ದಿನಾಂಕ ಹದಿನ ಹದಿನೇಳು ಐದರಂದು ಹದಿನೇಳು ಮೇರಂದು ಒಂದು ಕೋಲಾರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಉಪ್ಪಲ್ದಿನಿ ಕ್ರಾಸ್ ಹತ್ತಿರ ಒಂದು highway robbery ಪ್ರಕರಣ ವರದಿಯಾಗಿರುತ್ತದೆ. ಈ ರಾತ್ರಿ ಸಮಯದಲ್ಲಿ ರಸ್ತೆಯಲ್ಲಿ ಹೋಗ್ತಿರುವಂಥ ಒಂದು ಕ್ಯಾಂಟರನ್ನು ನಿಲ್ಲಿಸಿ, ಒಂದು ಬಾ ಬೋಲೆರೋ ಗಾಡಿಯಲ್ಲಿ ಬಂದಂಥ ಕೆಲವು ದುಷ್ಕರ್ಮಿಗಳು ಆ ಕ್ಯಾಂಟರನ್ನು ನಿಲ್ಲಿಸಿ, ಆ ಕ್ಯಾಂಟರ್ ಒಳಗಡೆ ಇರುವಂಥ ಚಾಲಕರು ಮತ್ತು ಅದರ ಅವ್ರ ಜೊತೆ ಇರುವ ಇನ್ನೊಬ್ಬ ವ್ಯಕ್ತಿ ಅವರ ಮೇಲೆ ಹಲ್ಲೆ ನಡೆಸಿ ಅವರ ಕಡೆಯಿಂದ ಇರುವಂಥ ಆಲ್ಮೋಸ್ಟ್ ಸುಮಾರು ಮೂವತ್ತೆರಡು ಲಕ್ಷ ಹಣವನ್ನು ದೋಚ್ಕೊಂಡು ಹೋಗಿರ ಹೋಗಿರ್ತಾರೆ ಅಂತ ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾರೆ. ಈ ಕಂಪ್ಲೇಂಟ್ ಬೇಸಿಸ್ ಮೇಲೆ ನಾವು ಕೋಲಾರ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಒಂದು ರಾಬ್ರಿ ಕೇಸ್ ಸಹ ದಾಖಲು ಮಾಡಿದ್ದೀವಿ. ಈ ಪ್ರಕರಣವನ್ನು ಬಹಳ ಗಂಭೀರವಾಗಿ ಗಂಭೀರವಾಗಿ ಪರಿಗಣಿಸಿ ಕೂಡಲೇ ಅದನ್ನು ಪತ್ತೆ ಹಚ್ಚಲಿಕ್ಕೆ ಕೆಲವು ತಂಡಗಳನ್ನು ರಚಿಸಲಾಗಿದೆ. ಅದರಲ್ಲಿ ಬಹಳ ಬೇರೆ ಬೇರೆ ಆಯಾಮಗಳಿಂದ ಇದರಲ್ಲಿ ತನಿಖೆ ನಡೆಸಲಾಗಿದೆ. ತನಿಖೆ ಮಾಡಿ ತನಿಖೆ ಮಾಡಿದ ನಂತರ ಇದರಲ್ಲಿ ಡ್ರೈವರ್ ಮಹಾಂತೇಶ್ ತಳವಾರ್ ಈ ಒಂದೇ ಅದರಲ್ಲಿ ಮೂ ಇನ್ವಾಲ್ವ್ಮೆಂಟ್ ಇರುವುದು ಕಂಡು ಬಂದಿದೆ. ಮತ್ತು ಯಾವ ರೀತಿ ಘಟನೆ ಘಟನೆ ನಡೆದಿದೆ ಅಂದರೆ, ಇವರು ಚಂದ್ರಕಾಂತ್ ಕುಂಬಾರ್ ಜೇವರ್ಗಿ ಅವರು, ಇವರು ಹತ್ತಿ ಒಂದು ಮಾರಾಟ ಮಾಡುವಂಥ ಒಂದು ಬಿಸ್ನೆಸ್, ಅದು ಜಿನ್ನಿಂಗ್ ಮಿಲ್ಗೆ ಹತ್ತಿ ಹತ್ತಿ ಮಾರಾಟ ಮಾಡ್ತಾರೆ. ಸೊ ಧಾರವಾಡದಲ್ಲಿ ಅಮೀನ್ ಬಾವಿಯಲ್ಲಿರುವಂಥ ಒಂದು ಅನಿಲ್ ಕುಮಾರ್ ಮತ್ತು ಕಂಪನಿ ಅಂತ ಒಂದು ಜಿನ್ನಿಂಗ್ ಫ್ಯಾಕ್ಟ್ರಿಗೆ ಇವರು ಹತ್ತಿಯನ್ನು ಮಾರ್ತಾರೆ. ಮತ್ತು ಆ ಡ್ರೈವರ್ ಕೆಲವು ಸಲ ಈ ಹತ್ತಿಯನ್ನು ಮಾರಿದ ನಂತರ ಹಣವನ್ನು ಸಹ ವಾಪಸ್ ತಂದಿದ್ದಾನೆ. ಡ್ರೈವರ್ ಜೊತೆ ಇರುವಂಥ ಮುನೀಮ್ ಮುನೀಮಾಗಿ ಕೆಲಸ ಮಾಡಿ ಮಾಡುವಂಥ ಮಲ್ಲಪ್ಪ ಕೋಡ್ಚಿ ಇವರು ಸಹ ಜೊತೆಲಿದ್ದಾರೆ. ಸೊ ಆ ದಿವಸ ಸಹ ನಾಲ್ಕು ಸುಮಾರು ನಾಲ್ಕು ಲೋಡ್ ಹತ್ತಿಯನ್ನು ಮಾಡಿದ ನಂತರ ಬಂದಂಥ ಹಣ ಇದು ಮೂವತ್ತೆರಡು ಲಕ್ಷ. ಅದನ್ನು ತಗೊಂಡು ವಾಪಸ್ ಬರ್ತಿರುವಾಗ ಈ ಡ್ರೈವರ್ನು ಈ ಈ ಪ್ಲ್ಯಾನ್ ಮಾಡಿಬಿಟ್ಟು ಅವರ ಸಂಗಡಿಗರನ್ನು ಸಹಚರನ್ನು ಇನ್ನು ನಾಲ್ಕು ಜನ, ಧರೇಶ್ ದಳವಾಯಿ, ಶಿವಪ್ಪ ಮಾಷಾಳ್, ಸುನೀಲ್ ವಡ್ಡರ್, ಶಿವಾನಂದ್ ದಳವಾಯಿ, ಈ ನಾಲ್ಕು ಜನರಿಗೆ ಕರೆಸಿರ್ತಾನೆ. ಮತ್ತು ಆ ನಾಲ್ಕು ಜನ ಅಲ್ಲಿ ಬಂದು ಒಂದು ಜಾಗದಲ್ಲಿ ಊಟಕ್ಕೆ ಇವರು ಹನ್ನೊಂದು ಗಂಟೆ ಸುಮಾರಿಗೆ ನಿಂತಿರ್ತಾರೆ. ಅದಾದ ನಂತರ ಊಟಕ್ಕೆ ನಿಂತಿರ್ತಾರೆ. ಅದು ಮುಂದೆ ಹೋದ ನಂತರ ಅಲ್ಲಿಂದ ಹಿಂಬಾಲಿಸ್ಕೊಂಡು ಬಂದು ಒಂದು ಜಾಗದಲ್ಲಿ ಕೋಲಾರ ಹತ್ತಿರ ಅಡ್ಡಗಟ್ಟಿ ಈ ಕೃ ಈ ಅಪರಾಧವನ್ನು ಮಾಡಿರುವುದು ನಮ್ಮ ತನಿಖೆಯಿಂದ ತಿಳಿದು ಬಂದಿದೆ. ಇದರಲ್ಲಿ ಈಗಾಗಲೇ ನಾಲ್ಕು ಜನರಿಗೆ ಎಲ್ಲರೂ ನಾವು ದಸ್ತಗಿರಿ ಇನ್ವಾಲ್ವ್ ಆದವರಿಗೆ ಎಲ್ಲರೂ ದಸ್ತಗಿರಿ ಮಾಡಿದ್ದೀವಿ. ಮತ್ತು ಮೂವರು ಮೂವತ್ತೆರಡು ಲಕ್ಷ ಏನು ಹೋಗಿತ್ತು ಅದರಲ್ಲಿ ಮೂವತ್ತು ಸುಮಾರು ಮೂವತ್ತೊಂದು ಲಕ್ಷ ಅಷ್ಟು ಹಣವನ್ನು ನಾವು ರಿಕವರ್ ಮಾಡೋದ್ರಲ್ಲಿ ಯಶಸ್ವಿಯಾಗಿರ್ತೀವಿ. ಇನ್ನು ಏನಿದೆಯಪ್ಪ ಇದು ಇಷ್ಟೇ. ಸೊ ಒಟ್ಟು ಐದು ಆರೋಪಿಗಳು, ಅದರಲ್ಲಿ ಡ್ರೈವರ್ ಮಹಾಂತೇಶ್ ತಳವಾರ್ ಇವನೇ ಮಾಸ್ಟರ್ ಮೈಂಡ್ ಮಾಡಿದ್ದಾನೆ ಇದನ್ನು. ಮತ್ತು ಅವನಿಂದ ಇನ್ನು ನಾಲ್ಕು ಜನ ಜನರಿಗೆ ಕರೆಸಿ ಈ ಕೃತ್ಯವನ್ನು ಎಸಗಿರ್ತಾನೆ. ಅದರಲ್ಲಿ ಎಲ್ಲರಿಗೂ ಅರೆ ದಸ್ತಗಿರಿ ಆಗಿದೆ. ಮತ್ತು ಹಣ ಸಹ ಆಲ್ಮೋಸ್ಟ್ ಮೂವತ್ತೊಂದು ಲಕ್ಷ ಅಷ್ಟು ಹಣವನ್ನು ಸಹ ನಾವು ರಿಕವರ್ ಮಾಡಿದ್ದೀವಿ.
ಇದಕ್ಕಿಂತ ಮುಂಚೆ ಏನಾದರೂ ಇಂಥ ಭಾಗಿಯಾಗಿದ್ದಾರಾ ಸರ್? ಇದು ಇದೇ ಫಸ್ಟ್?
ಇದರಲ್ಲಿ ಒಬ್ಬ ಶಿವಪ್ಪ ಮಾಷಾಳ್ ಇವನು ಬೇರೆ ಪ್ರಕರಣಗಳಲ್ಲಿ ಭಾಗಿಯಾಗಿರುವುದು. ಆಲ್ಮೇಲ್ ಲಿಮಿಟ್ಸಲ್ಲಿ ಅವನ ಮೇಲೆ ಕೆಲವು ಪ್ರಕರಣಗಳು ಇರ್ತವೆ.